ಇದೆ, ನೀವು ಇಲ್ಲಿ ಕಾಣಿಸಿದ್ರಲ್ಲ, ಸ್ಟಾಪ್ ಮಾಡಿದೆ.
ಅವಳಿಗೆ ವಾಮಿಟ್ ಬರುತ್ತೆ ಕಾರಲ್ಲಿ ಫೋನ್ ನೋಡಿದ್ರೆ, ಸೊ ಸ್ವಲ್ಪ ಪ್ರಾಬ್ಲಮ್. ಮಧ್ಯೆ ಹೋಗೆ.
ಫೋನ್ ತೆಗೆದ್ರೆ ವಿಡಿಯೋ ಮಾಡಕ್ಕೆ ಇವ್ನು ಶರ್ಟ್ಸ್ ಹಾಕ್ತಾನೆ, ಇವ್ನು ಫೋನ್ ತೆಗಿತಾನೆ.
ಅವ್ರ ಹಂಗೆ ಸ್ವಲ್ಪ.
ಓ, ಹಸು ಅಲ್ಲಿ ನೋಡಿ, ಹಸು ಏಜ್ ಗೊತ್ತಾಗುತ್ತೆ. ಏನ್ ಅನ್ಸ್ತಾ?
ಯೋಚನೆ ಮಾಡು ಒಂದ್ಸಲಿ.
ನಾನು ಹೇಳ್ತಾ ಇಲ್ಲ.
ಆಕಸ್ಮಿಕವಾಗಿ ನಂಗೆ.
Hi guys, welcome to Prerana Gowda's YouTube channel.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
So today we are going to Ghati. ಇವ್ರ ರಿಲೇಷನ್ದೇನೋ ಘಾಟಿಯಲ್ಲಿ ಜಾತ್ರೆ ಇದೆಯಂತೆ.
ಎತ್ತುಗಳದ್ದು ಅವರು ಇಟ್ಟಿದ್ದಾರೆ ಸೇಲ್.
ಸೇಲ್ ಇಟ್ಟಿದಾರಂತೆ. ಸೊ ಅದನ್ನ ನೋಡ್ಕೊಂಡ್ ಬರೋಣ ಅಂತ ನಾನು, ಇವಳು, ಶ್ರೀ, ರಿತೇಶ್, ಅಮ್ಮನ್ ಹೋಗ್ತಾ ಇದ್ವಿ. ಇಲ್ಲಿ ಸ್ಟಾಪ್ ಮಾಡಿದೀವಿ, ಹೋಗ್ತಾ ಏನಾದ್ರು ತಿಂಡಿ ತಗೊಳ್ಳೋಣ ಅಂತ. ಒಬ್ಬೊಬ್ರು ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ, ಬಟ್ ತೋರ್ಸೋಕ್ಕಾಗಲ್ಲ ಏನು ಮಾಡ್ತಿದ್ದಾರೆ.
ದೂರ ಇದ್ದಾರೆ.
ದೂರ ಇದ್ದಾರೆ and it is personal to ಅರ್ಥ ಮಾಡ್ಕೊಬಿಡಿ.
ಸೊ ಇವಾಗ ಘಾಟಿಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಏನು ಎತ್ತ ಅಂತ we will show. ಅಲ್ಲಿವರೆಗೂ ನಾವು ಕಾರಲ್ಲಿ ಚಿಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಚಿಲ್ ಮಾಡಕ್ಕಂತೂ ಇವ್ರು ಯಾರು ಬಿಡ್ತಾ ಇಲ್ಲ.
ಬೇಕ್ರಿ ಅಲ್ಲೇ ಇದೆ ನೋಡಿ. ಅಷ್ಟೇ, ಸಾಂಗ್ಸ್ ಹಾಕೊಂಡು ಹೋಗ್ತಾ ಇರ್ತೀವಿ. ಸಾಂಗ್ಸ್ ಹಾಕುವಾಗ ಕಾಪಿ ರೈಟ್ಸ್ ಬರುತ್ತೆ ಅಂತ ವಿಡಿಯೋ ಮಾಡಲ್ಲ, ಇಲ್ಲಾಂದರೆ ಮಾಡ್ತೀವಿ. ವಾಟ್ಸೆ ಅಷ್ಟೇ.
ಅಲ್ಲಿವರೆಗೂ
ನೋಡ್ತಾ ಇರಿ.
ಬಾಯ್.
ಹಾಂ ಸರಿ, ಹಾಯ್ ರಿತೇಶ್ ರಾಮ್. ಅಯ್ಯೋ, ನೀವೇನಿಲ್ಲಿ? ನಾನು ಹಂಗೆ ಹೋಗ್ತಾ ಇದ್ದೆ, ನೀವು ಇಲ್ಲಿ ಕಾಣಿಸಿದ್ರಲ್ಲ, ಸ್ಟಾಪ್ ಮಾಡಿದೆ. ಹಾಂ, ನನ್ನ ಮಗನೇ.
ಅವಳು ಮಾಡ್ಬಿಟ್ಲಂತೆ. ಒಂದು ಬ್ರೆಡ್ ಟೋಸ್ಟ್ ಆರ್ಡರ್ ಮಾಡಿದ್ರು.
ಸಬ್ಸ್ಕ್ರೈಬರ್ಸ್ ಹೇಳಿ.
ಪರವಾಗಿಲ್ಲ, ಅವಳ ವ್ಲಾಗಲ್ಲೇ ನೋಡಿ ಇದು. ನೋ ವರೀಸ್ ಬೇ. ಸೊ ಫೋನ್ ತಿರುಗ್ಸೋದೇ ಕಷ್ಟ. ಈಗ ಒಂದು ಬ್ರೆಡ್ ಟೋಸ್ಟ್ ಬೇಕು ಅಂತ ಪ್ರೇರಣ ಬ್ರೆಡ್ ಟೋಸ್ಟ್ ತಿನ್ನಕ್ಕೆ ಬಂದಿದ್ದೀವಿ.
ಒಂದೇ ಒಂದು ತಿಂತೀನಿ ಅಷ್ಟೇ.
1 ಗಂಟೆಗೆ ಹೋಗಿ 4-5 ಗಂಟೆಗೆ ರಿಟರ್ನ್ ಬರೋ ಥರ ಇದ್ದಿದ್ದು. 4 ಗಂಟೆ ಆದ್ರೆ ಇನ್ನೂ ಹೋಗಲೇ ಇಲ್ಲ ನಾವು. ಸೊ ಅಲ್ಲಿ ಹೋಗೋಷ್ಟರಲ್ಲಿ ಎಷ್ಟು ಟೈಮ್ ಈಗ?
ಆಲ್ಮೋಸ್ಟ್ 4 o'clock.
3:48. ಅಲ್ಲಿ ಹೋಗೋಷ್ಟರಲ್ಲಿ 4:30 ಆಗುತ್ತೆ. ಅಲ್ಲಿ ಹೋದ್ಮೇಲೆ ಪ್ರೇರಣಾ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾಳೆ, ನೋಡ್ತಾ ಇರಿ.
ಕಾರಲ್ಲಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸಾಂಗ್ ಹಾಕೊಂಡಿರ್ತೀವಿ.
ಅವಳಿಗೆ ವಾಮಿಟ್ ಬರುತ್ತೆ ಕಾರಲ್ಲಿ ಫೋನ್ ನೋಡಿದ್ರೆ, ಸೊ ಸ್ವಲ್ಪ ಪ್ರಾಬ್ಲಮ್. ನಾನು ಆದರೆ ಎತ್ತಿ ಎತ್ತಿ ಮಾಡ್ತೀನಿ. ಸೊ ನೋಡ್ತಾ ಇರಿ.
ನೋಡ್ತಾ ಇರಿ.
ಎಸ್, ಬಾಯ್.
ಬಂದಿದ್ದೀವಿ, ಪ್ರೇರಣ ಅವರ ಕಸಿನ್ನ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ಎಷ್ಟು?
ಎಷ್ಟೊಂದು
ಅಣ್ಣ.
ಎಷ್ಟೊಂದು
ಬರ್ತಾ ಇದೀವಿ, ಇಲ್ಲಿ ಜಾಮ್ ಆಗಿದೆ. ಹಾ. ಅಣ್ಣ, ಕಾರ್.
ಅವ್ರಿಗೆ ಯಾವ ಥರ ಬೇಕು ಆ ಥರ ಮಾಡಿಸ್ಕೊಂಡಿದ್ದಾರೆ.
ಇಲ್ಲೊಂದು ಟ್ಯಾಂಕ್ ಪಾಸ್ ಆಗ್ತಾ ಇದೆ. ಹಾ, ಸರಿ. ನೀವು ರೈಟ್ ಸೈಡ್ ಇದ್ದೀರಾ, ಲೆಫ್ಟ್ ಸೈಡ್ ಇದ್ದು ಅಪ್ಪು ಆಟ ಅಂತ ಹಾಕೋರ.
ಮಧ್ಯೆ ಹೋಗೆ.
ಇಲ್ಲೇ ಮೀಟ್ರಿಲ್ಲ.
ಹೋರೆ ಮಧ್ಯ.
ಅಣ್ಣ, ಅದು ಮತ್ತೆ.
ಹಿಂಗಂತೆ ಓಪನ್.
ಏ, ಅದು ಹಿಂಗ್ ಸೈಡ್ ತಳ್ಳಿ ಅಂತ.
ಹೋಗೋ. ನೋಡಿ ಎಷ್ಟು ಚೆನ್ನಾಗಿ ಯಾಕೆ ಮಾಡ್ಕೋತು.
ಮೀಟರ್ ಬೇಕು, ಮೀಟರ್ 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 ಮೀಟರ್.
ಚಿಕ್ಕದಿದೆಲ್ಲ ದಾರ.
Should know how to analyse the situation.
ಈ ಬಿಸಿಲಲ್ಲಿ ನಿಲ್ಸೋದು ಏನಕ್ಕಂತೆ? ಊಟ ಮಾಡಿಲ್ಲ ಅಂದ್ರೆ ಬಂದು ಕಟ್ಟೋದಂತೆ.
ತಿಂಡಿ ತಿಂದಿಲ್ಲ ಅಂದ್ರೆ ಅದು
ಊಟ ಮಾಡಕ್ ನಕ್ರ ಮಾಡಿದ್ರೆ ಬಿಸಿಲಲ್ಲಿ ನಿಲ್ಸ್ತಾರಂತೆ.
ಪನಿಷ್ಮೆಂಟ್.
ಪನಿಷ್ಮೆಂಟ್ ಅವರೇ ಹೇಳಿದ್ದಾರೆ.
ನೀನು ಕರೆಕ್ಟಾಗಿ ಕೇಳಿದ್ದು, ಯಾವತ್ತೊಂದು ತಪ್ಪು ಕೇಳಿದ್ದು ಉಂಟೆ.
ಫೋನ್ ತೆಗೆದ್ರೆ.
ಶೇಡ್ಸ್ ಎತ್ತು ಬಿಡೋದು.
ಆಗ ನಿಮ್ದು ಆಟ
ಜೋಡಿ ಇವನ್ನ ಝೂಮ್ ಹಾಕು, ತುಂಬಾ ಓವರ್ ಆಗಿ ಆಡ್ತಾ ಇದ್ದಾನೆ ಅವನು.
ಹಲೋ.
ಫೋನ್ ತೆಗೆದ್ರೆ ವಿಡಿಯೋ ಮಾಡಕ್ಕೆ ಇವ್ನು ಶರ್ಟ್ಸ್ ಹಾಕ್ತಾನೆ, ಇವ್ನು ಫೋನ್ ತೆಗಿತಾನೆ.
ಅವ್ರ ಹಂಗೆ ಸ್ವಲ್ಪ ವಿಚಿತ್ರ.
ಆ ಹೊಡಿತಿದ್ದಾನೆ ಚಳಿ.
ಇವೆಲ್ಲ ಹಾಕ್ಬೇಕಲ್ಲ ರಿಪೋರ್ಟೆ.
ಆಗ್ತೀರಿ, ಆಯ್ ಮಾಡ್ಬಿಡಿ ಅಣ್ಣ.
ನೋಡಿ, ನಾನು ಹೇಳ್ತೀನಿ, ಈ ಎತ್ತಿಗೆ 5 ಲಕ್ಷ ಅಂತಾರೆ.
ಹಾ. ಜೋಡಿಗಾ?
ಆ ಜೋಡಿಗೆ 3 ಲಕ್ಷ.
ಓಕೆ, ಅಣ್ಣವ್ರದ್ದು ಯಾವ್ದು ಅದನ್ನ ತೋರ್ಸು.
ಸೊ ತಗೊಂಡ್ರೆ ಜೋಡಿ ಜೋಡಿನೇ.
ಎಲ್ಲ ಇದೆಲ್ಲ ಅದೆಲ್ಲ ಅವ್ರದ್ದು.
ಓಕೆ, ನಮ್ಮ ಅಲ್ಲೊಂದು ಮರಿ.
ಬಾರ್ಗೇನ್ ಎಲ್ಲ ನಡೆಯುತ್ತಾ?
ಆ ಜೋಡಿ ಅಲ್ಲಿ ಬ್ಲ್ಯಾಕ್ ಹೋಗ್ತಿದೆ ನೋಡಿ, ಸಿಂಗಲ್ ಅದು.
ಹಾ.
ಅದು ಅದು ಯಾವ್ದಕ್ಕೂ ಪ್ರಯೋಜನ ಇಲ್ದಿರ ಹಸ.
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 ಓರಿನೂ ಅಲ್ಲ, ಹಸ.
ಹಸ ಘಾಟಿಲಿ ನಡೀತಾ ಇರೋದು ಗಾಯ್ಸ್ ಇದು. ಇಲ್ಲೇನಿದೆಯೋ ಇದು ತ್ರಿಬಲ್ ಡಬಲ್ ಅಲ್ಲ, ಇನ್ನೂ ಜಾಸ್ತಿನೇ ಇದಾವೆ ಫ್ರಮ್ ಸ್ಟಾರ್ಟಿಂಗ್ ಪಾಯಿಂಟಿಂದ. ಸೊ ಬನ್ನಿ ನೋಡಿ, ನಾವು ಬಂದಿದ್ದೀವಿ.
ಮುಂದೆ ಬಾರೋ ಯಾಕೋ.
ಆ ರಯ್ಯ ರಯ್ಯ.
ಮೀಟರ್ ಬೇಕು ಮೀಟರ್ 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 ಮೀಟರ್.
ಹಸು ಕಟ್ತಾವ ನೋಡ ಹಾಗೆ ಅವನು. ಇಲ್ಲೇ ಇದ್ಬಿಡು ಹರಿತೇಶ.
ಇನ್ನೊಂದು ಗಂಟೆ ಹಾಕ್ಬೇಕು Rithu.
ಹಲೋ ಅಣ್ಣಂಗೆ.
ಹಸು ಏಜ್ ಹೆಂಗ್ ಗೊತ್ತಾಗುತ್ತೆ?
ಇದ್ರಲ್ಲಿ ನೋಡಿ ಅದು.
ಹ್ಮ್ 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 ಇದ್ರದ್ದು ಏಜ್ ಏನು?
ಈಗ 6 ಇಯರ್ಸ್.
ಹೆಂಗ್ ಗೊತ್ತಾಯ್ತು?
ಇದ್ರ ಟೀತಲ್ಲಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಟೀತ್ ನೋಡ್ಬಿಟ್ಟು ಇದು ಮಾಡೋದು.
ಹ್ಮ್ ಸೊ ಹಸು ಅಲ್ಲಿ ನೋಡಿ ಹಸು ಏಜ್ ಗೊತ್ತಾಗುತ್ತೆ.
ಗಾಯ್ಸ್, ಹಸುದು ಬಟ್ಟೆ 7,000 ಅಂತೆ. ನಮ್ಗೆ 7,000ಕ್ಕೆ ಎಷ್ಟೋ ಜೊತೆ ಬಟ್ಟೆ ಬರುತ್ತೆ.
ಅದು ಎಕ್ಸಾಕ್ಟ್ಲಿ.
ಅಲ್ಲಿ ಬಂದವ್ರೆ ಮಾರಕ್ಕೆ, ಅವ್ರ ಹತ್ರ ತಗೊಂಡಿರೋದು 7,000.
ಗೈಸ್, ನಾವು ಸುಮ್ಮನೆ ಹೇಳ್ತೀವಿ ಹಳ್ಳಿಯವರು ದುಡ್ಡು ಮಾಡಲ್ಲ ಹಂಗೆ ಹಿಂಗೆ ಹಳ್ಳಿ ಜನ ಅಂತ. ಇವ್ರು ಮಾಡೋ ಅಲ್ಲಿ ಬರೀ ಬಟ್ಟೆಗೇನೆ 7,000 ಅಂತೆ. ಇದನ್ನ ಆಗ್ಲೇ ಯಾರೋ ಒಬ್ರು ಕೇಳಿದ್ರು ಎಷ್ಟು ಕೊಡ್ತೀರಾ ಅಂತ, 4.5 ಲಕ್ಷ ಹೇಳಿದ್ರು ಪೇರ್ ಅಂತೆ.
ಎರಡು ಪೇರ್ ಇದಾವೆ, 8 ಲಕ್ಷ.
ಆಲ್ಮೋಸ್ಟ್ ಅವರು ಒಂದ್ 3 ದಿನದಲ್ಲಿ 1 ಕೋಟಿ ಲಾಭ ಮಾಡ್ಕೊಂಡು ಹೋಗ್ತಾರೆ.
ಹೋಗ್ತಾರೆ, ಹೌದು.
ಸೊ ನೋಡಿ,
ನೀವು ಬನ್ನಿ ನೆಕ್ಸ್ಟ್ ವರ್ಷದಿಂದ. ವರ್ಷ ವರ್ಷ ನಡೆಯುತ್ತಿದ್ದು.
ನೆಕ್ಸ್ಟ್ ವರ್ಷ ಘಾಟಿಗೆ ಬನ್ನಿ, ವರ್ಷ ವರ್ಷ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಂಡ್ ಹೆಣ್ಮಕ್ಳಿಗೆ ಒಳ್ಳೆ ಸಜೆಷನ್ ಕೊಡ್ತೀನಿ, ಹಳ್ಳಿ ಕಾರ್ನ ಮದ್ವೆ ಆಗಿ.
ಮಾಡ್ತಾ ಇದ್ದೀನಿ. ಓಹ್, ಫಸ್ಟ್ ನೀನಾಗು.
ನಂದಾಗೋಯ್ತು.
ಗಾಯ್ಸ್, ನಾವೀಗ ದರ್ಶನಕ್ಕೆ ಬಂದಿದ್ದೀವಿ. ಗಾಡಿ ನೋಡಿ, ತಮಟೆ ಹೊಡಿತಾವ್ರೆ. ವೈಬ್ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ವಾಯ್ಸ್ ಕೇಳಿಸ್ತೈತೇನೋ ಗೊತ್ತಿಲ್ಲ, ಸೌಂಡ್ ಜಾಸ್ತಿ ಇದೆ.
ಎಲ್ಲೇ ಅಲ್ಲೊಯ್ದ ಒಳಗಡೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗಾಕೆ ಸಾಲಾಕಿಲ್ಲ ಎರಡು ಕಣ್ಣು.
ನಾನಿಂದೆ
ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ, ಟೈಮ್ ಆಯ್ತು, ಹೋಗ್ಬೇಕು.
ಗೈಸ್, ದರ್ಶನ ಆಯ್ತು, ಒಳ್ಳೆ ದರ್ಶನ. ಬಟ್ ಫುಲ್ ಚೇಂಜ್ ಆಗ್ಬಿಟ್ಟಿದೆ, ಕನ್ಸ್ಟ್ರಕ್ಷನ್ ನಡೀತಾ ಇದ್ದಾರೆ.
ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಹೋಗೋಣ ಬನ್ನಿ, ಆಮೇಲೆ ಮಾತಾಡೋಣ.
Rithu ಕೊಡ್ತೀನಿ, ರಿತೇಶ್ ರಾಮು ಕೊಡ್ತೀನಿ, Ritesh R son of Raghavendra.
Ritesh Ram ಅಲ್ಲಿ ಕೂತಿದಾನಲ್ಲ, ಶೆಯು ಶಟಪ್, ಅಲ್ಲಿ ಕೂತಿದ್ದಾನಲ್ಲ ಅವನಿಗೆ ನಾನು 4 ವರ್ಷ ಮಗು ಮಾಡ್ಕೊಳ್ಳಲ್ಲ ಅಂತ ಪೆಟ್ಸ್ ಕಟ್ತಾ ಇದ್ದೀನಿ. 5 Lakh.
5 lakh.
ನೋಡ್ಕೋಬೇಕು ಮಗುನ.
28 ಅಲ್ಲೇ 26 ಆಗುತ್ತೆ. 27, 28, 29, 30.
26 ಇಯರ್ಸ್ ನಂಗೆ, 24 ನಾನು.
ನಾನು ಹೇಳ್ತಾರೆ 2024.
6 ಹಂಗ, ಓಕೆ.
2026.
ಡಿಸ್ಕಷನ್.
ಸೊ ಇವಾಗ ನಿಂಗೆ 2026 ಅಲ್ಲಿ ಫುಲ್ ಮಗು ಆಗಬಾರ್ದು, 2027 ಅಲ್ಲೂ ಆಗಬಾರ್ದು, 2028 ಅಲ್ಲೂ ಆಗಬಾರ್ದು, 2029 ಅಲ್ಲೂ ಆಗಬಾರ್ದು.
2030.
30 ಆಗ್ಬೇಕು.
ಯೋಚನೆ ಮಾಡು ಒಂದ್ಸಲಿ.
ನಾನು ಹೇಳ್ತಾ ಇಲ್ವಾ?
ಆಕಸ್ಮಿಕವಾಗಿ ಆಗೋಯ್ತು ನಂಗೆ.
ಆಮೇಲೆ ಅನ್ನಂಗಿಲ್ಲ.
Bye bye, tata, good bye, Gaya.
Guys, ನಾವು ಯೂಟರ್ನಿಗೆ ಬಂದಿದ್ದೀವಿ.
ಮನೆಗೆ ಹೋಗಿ.
ಇವಳ್ದು ಎರಡನೇ ಮನೆಗೆ ಬಂದಿದ್ದೀವಿ ಊಟ.
ಅಪ್ಪ, ನಾವೇನಾ ಸರಿ, ಎರಡನೇ ಮನೆ ದೊಡ್ಡಬಳ್ಳಾಪುರ, ಯೂಟರ್ನ್ ಅಲ್ಲ. ಸೊ ಘಾಟಿಲೆಲ್ಲ ಒಳ್ಳೆ ದರ್ಶನ ಆಯಿತು. ನನ್ನ ಮಕ್ಕಳು ಜನನೇ ಇರಲಿಲ್ಲ. ಹೋಗಿ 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 ಅಂತ
ನಿಂತ್ಕೊಂಡು ಬೇಡ್ಕೊಳಕ್ಕೂ ಬಿಡ್ಲಿಲ್ಲ, ಕಳಿಸ್ಬಿಟ್ರಂಗೆ.
ಯೂಟನಿಗೆ ಊಟ ಮಾಡಕ್ಕೆ ಬಂದಿದ್ದೀವಿ. ಘಾಟಿಲೆಲ್ಲ ದರ್ಶನ ಆಯಿತು, ಆಯ್ತುಗಳೆಲ್ಲ ನೋಡಾಯಿತು. ಸೊ ಊಟ ಏನೇನಂತ ತೋರಿಸ್ತೀವಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದೆ, ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Keep watching, keep supporting. ಸ್ನೇಹದ ಮದುವೆ ವ್ಲಾಗ್ಸ್ ಎಲ್ಲ ಬರುತ್ತೆ.
ಸ್ಟಾಪ್ ಮಾಡ್ದೇನೋ?
Bye guys.
ನಾನು ಹೆಂಗೋ ಮಾಡಿ.
2,000 years later.
Snap ಹಿಡಿತಾ ಇದ್ದಾಳೆ. ಬರ್ತಡೇ ಬಾಯ್ ವೈಬ್ ಮಾಡ್ತಾವನೆ.
ಮಾಡ್ತಾ ಇದ್ದಾನೆ.
ಹಾಯ್ ರಾಜೇಜಿ. ಯಮ್ಮಿ ಯಮ್ಮಿ ಯಮ್ಮಿ. ಇಷ್ಟೊತ್ತು ಒಂದ್ ಸಾಂಗ್ ಆಯ್ತು, ಈಗ ಸೆಕೆಂಡ್ ಸಾಂಗ್.
ನಾವಿವಾಗ ಮಾಲ್ ಆಫ್ ಏಷ್ಯಾಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ರೀಟೇಕ್ ಮಾಡ್ಲಾ?
ಬೇಡ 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 ಬೇಡ. ಮಾಲ್ ಆಫ್ ಏಷ್ಯಾಗೆ ಅವ್ನು ಶೂ ತಗೊಳಕ್ ಹೋಗ್ತಾ ಇದೀವಿ. ಯಾ.
ಮಾಲ್ ಆಫ್ ಏಷ್ಯಾಗೆ ಹೋದ್ಮೇಲೆ ಕ್ಯಾಪ್ಚರ್ ಮಾಡ್ಬಿಟ್ಟು ಹಾಕ್ತೀವಿ.
ಸಾಂಗ್ ಇದೆ.
ಬಾಯ್.
Guys, we are in Mall of Asia. ಖುಷಿನಕ್ಕ ಗೆಸ್ಸಿ ಕರ್ಕೊಂಡ್ ಬರ್ತಾ ಇದ್ದಾಳೆ, ಏನೋ ಕೊಡಿಸ್ತಾಳಂತೆ.
ಕೊಡಿಸ್ತೀನಿ ಅವಳ ಬರ್ಡೇಗೆ. ಇವಾಗ ಸದ್ಯಕ್ಕೆ ನಾನು ನೋಡ್ತಾ ಇದ್ದೀನಿ.
Okay guys. Hi guys, welcome back to my YouTube channel. So ನಾವೀಗ Rithu ಬರ್ಡೇ, ಸೊ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಆಚೆ ಹೋಗ್ತಾ ಇದ್ವಿ. ಅವನು ಆನ್ the way slippers ತೊಗೊಂಡಿಲ್ಲ, I mean shoe ತೊಗೊಂಡಿಲ್ಲ, ಪರ್ಚೇಸ್ ಮಾಡಬೇಕಂತ ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ. ಸೊ ಯಾರ್ಯಾರು ಏನೋ ಅಂತೆಲ್ಲ ಆಮೇಲೆ ತೋರಿಸ್ತೀನಿ. ಸೊ ಖುಷಿ ಅವನಲ್ಲಿ ಝಾರಲ್ಲಿ ಶಾಪ್ ಮಾಡ್ತಾ ಇದ್ದಾನೆ, ಖುಷಿನ ಇಲ್ಲಿ ಗೆಸ್ಸಲ್ಲಿ ಶಾಪ್ ಮಾಡ್ತಾ ಇದ್ದಾಳೆ. So my outfit for the day is this. ಇದು ನನ್ನ ಔಟ್ಫಿಟ್ ಇದೆ ಇವತ್ತಿಗೆ. ಇನ್ನು ಅವ್ರು ಬರ್ತಾ ಇದ್ದಾರೆ ಇನ್ನೊಂದು ಕಾರಲ್ಲಿ. ಸೊ ಚೆಕ್ ನೋಟ್ಸ್ ತೋರಿಸ್ತೀನಿ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ. Hi guys.
ಮಾಡಿ.
ಹೈ ಗಾಯ್ಸ್, ನೋಡಿ ಝಾರಾದಲ್ಲಿ ಇವ್ರನ್ನೆಲ್ಲ ಕರ್ಕೊಂಡು ವೆಯ್ಟ್ ಮಾಡ್ತಿದ್ರು.
ನಿಮ್ಮ ಮಕ ತೋರಿಸಿ ಮೇಡಮ್, ನಿಮ್ಮ ಮಕ ಕಾಣಿಸ್ತಾ ಇದೆ. ಓಕೆ, ಏ ನಿನ್ನ ಔಟ್ಫಿಟ್ ತೋರಿಸಿ ನೀರು ಚಿನ್ನು.
ಹಾಯ್. ಓಕೆ ಬಂಗಾರು.
See, this is our outfit check. Engaged girl outfit check. ನಮ್ಮ ಖುಷಿನ ಅಕ್ಕ ಔಟ್ಫಿಟ್ ಚೆಕ್.
ಸೊ ಹುಡುಗಿರಿ ಔಟ್ಫಿಟ್ಟು ಯಾವುದಾದೋ ಔಟ್ಫಿಟ್ಟಿಂದ ಯಾವ್ದೋ ಔಟ್ಫಿಟ್ಟಿಗೆ ಬಂದಿದ್ದೀವಿ.
ಸೊ ನಾವು ಡಿಸ್ಕಸ್ ಮಾಡಿದ್ದೆ ಒಂದು, ನಾವು ಹಾಕೊಂಡಿರೋದೇ ಒಂದು.
ಎಕ್ಸಾಕ್ಟ್ಲಿ.
ನೋ ವರೀಸ್.
ನಾವ್ ಯಾವತ್ತೂ ಹೇಳಿದಂತೂ ನಾವು ಮಾಡಲ್ಲ, ಎಲ್ಲ ಲಾಸ್ಟ್ ಪ್ಲಾನ್ಸೇ ವರ್ಕ್ ಆಗೋದು.
ಇಲ್ಲ, ಮಾಡಿದೀವಿ ಸ್ವಲ್ಪ.
ಮೂತಿ ಅನ್ಕೊಂಡು ಮಾಡ್ತಾರೆ. ಮಾಡಿ ಇನ್ನೊಂದ್ಸಲ
ಹಿಂಗೂ ಮಾಡ್ತೀನಿ.
ಸೊ ಅಲ್ಲಿ ಒಂದು ಬರ್ತಡೇ ಬಾಯ್ದು ಶಾಪಿಂಗ್ ಮುಗ್ದಿಲ್ಲ.
ಅವ್ನು ಬರ್ತಡೇದು ಬಾಯ್
ಬರ್ತಡೇದು ಬಾಯ್ದು ಅಲ್ಲ, ಬರ್ತಡೇ ಬಾಯ್ದು ಶಾಪಿಂಗ್ ಮುಗ್ದಿಲ್ಲ.
ಬಾಯ್ದು.
See the shoe. Birthday boy outfit ನೋಡಿ, ಶೂ ನೋಡಿ. ಬೇಗ ಬೇಗ ಶಾಪ್ ಮಾಡು. ಏ ತೇಜಿ ಕಳ್ಳ, you riding. Teji looking cute ರಾ. ಗೈಸ್, ಝಾರಲ್ಲೆಲ್ಲ ನಾವು ಶಾಪ್ ಮಾಡಿ ತುಂಬ ತುಂಬ ತೊಗೊಂಬಿಟ್ರಿ, ಸಾಲ್ತಾ ಇಲ್ಲ ನಮಗೆ.
ಸಖತ್ ಹೋಗ್ತಾ ಇದೀವಿ.
MKಗೆ ಹೋಗ್ತಾ ಇದ್ದೀವಿ ಚೆಕ್ ಮಾಡೋಕ್ಕೆ.
ನನ್ ಬರ್ಡೇ ಗಿಫ್ಟ್ ಕೊಡಿಸ್ತಾಳಂತೆ ನನಗೆ.
ನಂದು ಬರ್ಡೇ ಇರೋದು ಹತ್ರ, ಸೊ ಇವಳು ಕೊಡಿಸ್ಬೇಕು.
ಸಾರಿ, ನನ್ ವೆಡ್ಡಿಂಗ್ ಗಿಫ್ಟ್ ಅಂತೆ.
ನನ್ನ 25th birthday ಇದೆ, ಇವರಿಬ್ರು ನಂಗೆ ಗಿಫ್ಟ್ ಕೊಡಿಸ್ತಿದ್ದಾರೆ.
ಹಾಂ ಸರಿ,
ಜೋಕ್ ಮಾಡ್ತಾ ಇದ್ದಾಳೆ, ಎಲ್ಲರೂ ನಗಾಡ್ಬಿಡಿ.
okay. So guys, where is MK?
ಕೆಳಗಡೆ ಇದೆ MK ಕೆಳಗಡೆ.
This is Mall of Asia, guys. We are in the Mall of Asia.
ಎಲ್ಲಿದೆ MK?
Mall of Asia Christmas tree ಮುಂದೆ ನಿಂತಿದ್ದೀನಿ ನೋಡಿ. ಸೊ ಅಲ್ಲಿ ಫೋಟೋ ಇಟ್ಸ್ಕೊತಾ ಇದ್ದಾರೆ, ಇವರು ಫೋಟೋ ಇಟ್ಸ್ಕೊತಾ ಇದ್ದಾರೆ. ಇದು ಟ್ರೀ ಸಖತ್ತಾಗಿದೆ. ಫಾಲ್ಸ್ ಅಂತೂ crazy. Birthday boy shawl, shoe, boots ಎಲ್ಲ ತಗೊಂಡ.
ಎಲ್ಲ ಹೊಸ ಹೊಸದೇ ಬೇಕಂತ ಅವನಿಗೆ.
ಎಲ್ಲ ಹೊಸ ಹೊಸದೇ.
ನೋಡಿ, ನಮ್ಗಂತೂ ಬಿಡ್ತಾ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಯಪ್ಪ ಯಪ್ಪ ಕರ್ಮ, ಮೂತಿ ಎಲ್ಲ ತಿರ್ಗ್ಸಾಕ್ಬಿಟ್ಲು.
360 ಡಿಗ್ರಿ ತಿರುಗಿದ್ಲು. ಗೈಸ್, ಅಲ್ಲಿ ಬರ್ತ್ಡೇ ಬಾಯ್ದು ಫೋಟೋ ಶೂಟ್ ನಡೀತಾ ಇದೆ. Cameraman Sneha, Teji is there. ನಾವು ಗರ್ಲ್ಸ್ ಇಲ್ಲಿದ್ದೀರಿ. ಈಗ ಲೊಕೇಶನ್ಗೆ ಹೋಗ್ಬೇಕು ತಿನ್ನಕ್ಕೆ.
ಯಾವ ಲೊಕೇಶನ್ ಅಂತ ಹೇಳಿ.
ಲೊಕೇಶನ್ ಬಂದ್ಬಿಟ್ಟು ಯಾವ್ದಮ್ಮ?
IBC ICB
ICB
ice
I ಬೇಕು ಅಂತ ICBಗೆ ಹೋಗ್ತಾ ಇದ್ದೀವಿ. ನಾಗವಾರ ಅಂತ.
ನಾಗವಾರ ಹತ್ರ ಐದು ಬಿಸಿ.
ಯಾ, ICB veg.
ನೀನು ವೆಜ್ಜಾ ನಾನ್ ವೆಜ್ ಇವತ್ತು?
Veg.
Guys, ಇವತ್ತೆಲ್ಲ ವೆಜ್, ಅದೇ ಬೇಜಾರಾಗ್ತಿರೋದು. ನೋ ವರೀಸ್, ನಾಳೆ ತಿನ್ನೋಣ.
ತೇಜಿ ಕಂಪನಿ ಕೊಡ್ತಾ ಇದೀವಿ ಇವತ್ತು. Is always a vegetarian.
ನನ್ನ ತಮ್ಮ ವೆಜಿಟೇರಿಯನ್ ಯಾವಾಗಲೂ.
ಇಲ್ಲ, ಎಲ್ಲದನ್ನ ತಿಂತಾರೆ.
ಗೈಸ್, ಬಂದಿದ್ದೀವಿ. ಇದೊಂದು ಕಾರು, ಅವ್ರದ್ದೊಂದು ಕಾರು. ಲಿಖಿತಕ್ಕ ಜಾಯ್ನ್ ಆಗಿದ್ದಾರೆ. ಅದಾಗಿದೆ, ವೆರಿ ನೈಸ್.
ಸೀದಾ ಲೊಕೇಶನ್ ಸಕ್ಕತ್ತಾಗಿದೆ. ಫೋಟೋ ಇಸ್ಕೊಂಬೋಣ ಸ್ನೇಹ, ಚೆನ್ನಾಗಿ. ಏ, ಇದು ವಾಶ್ರೂಮ್ ನೋಡಿ ಗೈಸ್, ಸಖತ್ತಾಗಿದೆ. ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ, ಸೂಪರ್ ಆಗಿದೆ.
ಮನೆ ಕಟ್ಸಿದ್ರೆ ನಾನು ವಾಶ್ರೂಮ್ ನಾನು ಹಿಂಗೆ ಕಟ್ಸೋದು.
ಓ ಅಮ್ಮ, ಕಟ್ಸ್ತೀಯ? ಕ್ಲೀನ್ ಮಾಡಬೇಕಲ್ಲ ಫಸ್ಟ್ ಆಫ್ ಆಲು. ಕಟ್ಸ್ಬಿಡ್ತೀಯ, ಕ್ಲೀನ್ ಮಾಡೋದೇ ಮಜಾ. Very nice. ಈಗ ಅಕ್ಕಂದು ಒಂದೆರಡು ಫೋಟೋ ಶೂಟ್ ಆಗುತ್ತೆ, ಆಮೇಲೆ ಸಿಗ್ತಾಳೆ. ಗೈಸ್, ನಾವು ಊಟ ಮಾಡ್ತಾಯಿದ್ವಿ. ಸಾರಿ, ನಾನು ಮರ್ತೋದೆ. ನಾವು ಫ್ರೈಸು, ಕ್ರಿಸ್ಪಿ ಕಾರ್ನ್, ಪಿಜ್ಜಾ, ಸ್ನೇಹ ಮತ್ತು ರಿತು ನಾನ್ ವೆಜ್ಜು, ನಾವೆಲ್ಲ ವೆಜ್ಜು. ಹೌದು, ಕೇಕ್ ಕಟ್ ಮಾಡೋಕೆ ಹೋಗ್ತಾ ಇದೀವಿ ಇವಾಗ. ಲಿಖಿತಕ್ಕ ಬಂದಿದ್ದಾರೆ, ಆಯ್ ಮಾಡಿಲ್ಲ. ಆಯ್ ಅಕ್ಕ. ವೆಜ್ ತಿಂತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಇವಾಗ ಕೇಕ್ ಕಟ್ ಮಾಡಿಸ್ಬೇಕು. ಹಾಂ ಹಣ.
ನಿಮ್ಮ ಕಡೆಯವರೆಲ್ಲ ನೋಡ್ತಾರೆ.
ಹಾಂ ಸರಿ. ಹೊಸದು ಗಾಯ್ಸ್, ಆನ್ the way ತಗೊಂಡಿದ್ದು ಶಾಲ್ನ. ಹಾಂ ಸರಿ, ಓಕೆ.
ನಾನು ಎಷ್ಟೆಲ್ಲ ಹಾಕ್ಬಿಟ್ಟಿದ್ದೀನಿ ಬಿಲ್ಡಪ್.
ಏ, ಕಿತ್ತೇ ಬಿಟ್ಟ ಕಣೆ.
ರಿತೇಶ್, ಯಾಕೆ ರಿತೇಶ್?
ಏ, ಒಂದು ಫೋಟೋ ತಗೊಂಡಿದ್ಯಾ?
ಅದ್ ಕರೆಕ್ಟ್ ಆಗಿರ್ಲಿಲ್ಲ ಅನ್ಕೊಂಡಿತ್ತು.
ಅವ್ರು ಅಂಟ್ಸೆ ಕೊಡೋದಿನಿ.
ಹಂಗಲ್ಲ, ಫೋಲ್ಡ್ ಆಗಿತ್ತು ಈ ಕಡೆ.
ರಿಯಾಕ್ಷನ್.
ವಾವ್.
ಆ ಕಡೆ ಫೋಟೋಸ್ ಚೆನ್ನಾಗಿ ಬರಲ್ಲ.
We are waiting for the cake.
ಒಬ್ರು ತಿರುಗ್ಸು ಅಂತಾರೆ.
ಏ, ಈ ಕಡೆ ಬಂದು ಆ ಕಡೆ photo.
Happy birthday to you. Happy birthday to you. Happy birthday to you, Ritesh Ram. Happy birthday to you. May God bless you. ಇವರೆಲ್ಲ ಏನಕ್ಕೂ? May God bless you. May God bless you, Ritesh Ram. Happy birthday to you. ಒಂದು ಚಪ್ಪಾಳೆಗೆ 50 ರೂಪಾಯಿ ಕೊಡ್ತೀವಿ ಬಿಡ ಆಮೇಲೆ.
ಕೊಟ್ಲು ಕೆಲಸ.
ನೆಕ್ಸ್ಟ್ ಅಮನ್ ಶೆಟ್ಟಿ ಅವರು. ಹಾಂ, ಕಮ ನೆಕ್ಸ್ಟ್ ಫೋಟೋ. ಪೆಕ್ರ ಥರ ವ್ಲಾಗ್ ಮಾಡ್ತಾವ. ಊ ಹೋ ಹೋ ಅಂತೆಲ್ಲ ನಮ್ಮ ಆಡಿಯನ್ಸ್ ಎದುರು.
ಫೈನಲಿ ಸೈಡ್ ಬನ್ನಿ, ಸೈಡ್ ಬನ್ನಿ ಗಾಯ್ಸ್. ಸೈಡ್ ಬನ್ನಿ ಗಾಯ್ಸ್.
ಗಾಯ್ಸ್, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
Wow, beautiful in the frame. Wow.
Ritu, wipe your fingers at least. ಅದು
ಫೋಟೋಶೂಟ್ ನಡೀತಿದೆ. ನಮ್ಮ ಫೋಟೋಗ್ರಾಫರ್ ಅಮನ್ ಶೆಟ್ಟಿ. ಅಮನ್ ಶೆಟ್ಟಿ ಅಂದೆ.